ಬೇಗ, ನಾವು ಈಗಲೇ ಹೊರಡಬೇಕು. ಅವಳನ್ನ ನೋಡ್ತಾ ಅವನು ಹೇಳ್ದ. ಎಲ್ಲಿಗೆ ಅಂತ ಕೇಳಬೇಕು ಅಂತಿದ್ರೂ ಅವನ ಬಿಗಿದಿದ್ದ ಮುಖವನ್ನು ನೋಡಿ ರಂಜನಿಗೆ ಧ್ವನಿಯೇ ಹೊರಬರಲಿಲ್ಲ. ಆದರೂ ಧೈರ್ಯ ತಂದುಕೊಂಡು ಅವಳು ಅವನನ್ನು ಕೇಳಲೇಬೇಕಂತ ನಿರ್ಧರಿಸಿದ್ಲು. ಎಲ್ಲಿಗೆ? ನನ್ನ ಮನೆಗೆ. ತನ್ನ ಮುಖವನ್ನೂ ನೋಡದೆ ಅಷ್ಟು ಸುಲಭವಾಗಿ ಹೇಳಿದ ಅವನನ್ನು ಅವಳು ಅನುಮಾನದೊಂದಿಗೆ ಮತ್ತೆ ನೋಡ್ತಾ ನಿಂತಳು. ನನ್ನ ಹೆಂಡತಿಯಾಗಿ ಜೀವನ ಪೂರ್ತಿ ಅಲ್ಲಿ ನಿನ್ನನ್ನು ಮೆರೆಸಲಿಕ್ಕೆ ನಾನು ಕರ್ಕೊಂಡು ಹೋಗ್ತಿಲ್ಲ. ನೀನು ಮಾಡಿದ ತಪ್ಪು ಏನು ಅಂತ ಮರೆತು ಹೋಗಿದೆ ಅಂತ ತಾನೇ ನನಗೆ ಹೇಳಿದ್ದು. ಪರವಾಗಿಲ್ಲ, ನೀನು ಮರೆತಿದ್ದೆ ಎಲ್ಲವನ್ನ ನಾನು ನಿನಗೆ ನೆನಪು ಮಾಡಿಕೊಡ್ತೀನಿ. ಆಮೇಲೆ ಇನ್ನೊಂದು ವಿಷಯ, ನನ್ನ ಮನೆಯವ್ರ ಮುಂದೆ ನಾನು ಏನೇ ಹೇಳಿದ್ರೂ ಸುಮ್ಮನೆ ನನ್ನ ಬೆಂಬಲಿಸ್ಕೊಂಡು ನಿಂತಿರಬೇಕು. ನನ್ನ ವಿರುದ್ಧ ಧ್ವನಿ ಎತ್ತೋ ಉದ್ದೇಶ ನಿನ್ನದಾಗಿದ್ದರೆ ಇದುವರೆಗೆ ನೀನು ಅನುಭವಿಸಿದ್ದು ಒಬ್ಬಂಟಿಯಾಗಿತ್ತು. ಆದರೆ ಇನ್ನು ಮುಂದೆ ನನ್ನ ಎದುರಿಸಲು ಬಂದರೆ ನಿನ್ನ ಇಡೀ ಕುಟುಂಬವನ್ನೇ ಸರ್ವನಾಶ ಮಾಡ್ತೀನಿ. ಇಷ್ಟು ಸುಲಭವಾಗಿ ನಿನ್ನನ್ನು ಇಲ್ಲಿಗೆ ಕರ್ಕೊಬರೋದಕ್ಕೆ ನನಗೆ ಸಾಧ್ಯ ಆಯಿತು ಅಂದಮೇಲೆ ನಿನ್ನ ಕುಟುಂಬವನ್ನೇ ಇಲ್ಲದಂತೆ ಮಾಡಲಿಕ್ಕೆ ನನಗೆ ಒಂದು ಸೆಕೆಂಡ್ ಸಾಕು. ಕೆಂಪಾದ ಕಣ್ಣುಗಳಿಂದ ಮುಷ್ಟಿ ಬಿಗಿ ಹಿಡಿದು ಕೋಪ ನಿಯಂತ್ರಿಸಿ ಹೇಳ್ತಾ ಇದ್ದ ಅವನನ್ನು ಕಂಡಾಗ ಅವಳ ಒಳಗೆ ಭಯದ ಕಿರಣಗಳು ಮೂಡಿದ್ವು. ಅವನಿಗೆ ಈಗ ಎದುರು ಮಾತಾಡದೆ ಅವನು ಹೇಳಿದಂತೆ ಕೇಳೋದು ವಾಸಿ ಅಂತ ರಂಜನಿಗನ್ನಿಸ್ತು. ಮೊದಲು ತಾನು ಮಾಡಿದ ತಪ್ಪು ಏನು ಅಂತ ತಿಳಿಬೇಕು. ಈ ಮನುಷ್ಯನಿಗೆ ತನ್ನ ಮೇಲೆ ಇಷ್ಟೊಂದು ಹಗೆತನ ಯಾಕಂತ ತಿಳಿಬೇಕು. ಅದು ಎಂಥದ್ದೇ ಆಗಿದ್ರೂ ಸರಿ, ತನ್ನ ನಿರಪರಾಧಿತ್ವವನ್ನು ಸಾಬೀತುಪಡಿಸಿ ಅವನ ಮುಖಕ್ಕೆ ಹೊಡೆದಂತೆ ನಾಲ್ಕು ಮಾತು ಹೇಳಬೇಕು. ರಂಜನಿ ತನ್ನ ಮನಸ್ಸಿನಲ್ಲಿದ್ದನ್ನು ಗಟ್ಟಿ ಮಾಡಿಕೊಂಡ್ಳು. ಹೊರಡೋಣ. ರುದ್ರ ಅವಳನ್ನು ಗಂಭೀರವಾಗಿ ನೋಡ್ತಾ ಅಷ್ಟೇ ಹೇಳಿ ರೂಮ್ನಿಂದ ಹೊರಬಂದ. ಅವನ ಹಿಂದೆ ಸ್ವಲ್ಪ ಹಿಂಜರಿಕೆಯಿಂದಲೇ ರಂಜನಿ ಕೂಡ ನಡೆದ್ಲು. ಅವಳನ್ನು ಕರ್ಕೊಂಡವನು ಹೋಟೆಲ್ನಿಂದ ಹೊರಗೆ ಬಂದ. ತನ್ನ ಬಿ ಎಮ್ ಡಬ್ಲ್ಯೂ ಕಾರ್ ಏರುತ್ತಾ ಅವನು ಅವಳನ್ನು ಗಂಭೀರವಾಗೊಮ್ಮೆ ನೋಡ್ದ. ಸ್ವಲ್ಪ ಹಿಂಜರಿಕೆಯಿಂದಲೇ ಅವಳು ಕಾರ್ ಹತ್ತಿದ್ಲು. ರಂಜನಿಯ ಮನಸ್ಸು ಯಾವಾಗಲೂ ಹಿಂದಕ್ಕೆ ಸಂಚರಿಸ್ತಿತ್ತು. ಎಲ್ಲಿ ತನಗೆ ತಪ್ಪಾಯಿತು, ಯಾರಿಗೆ ತನ್ನ ಮೇಲೆ ಹಗೆತನ ಇದೆ, ಅದು ಯಾವುದಕ್ಕಾಗಿ? ಆದರೆ ದುರದೃಷ್ಟವಶಾತ್ ಅವಳಿಗೆ ಯಾವುದಕ್ಕೂ ಉತ್ತರ ಸಿಗಲಿಲ್ಲ. ಮೂರು ಗಂಟೆಗಳ ಸುದೀರ್ಘ ಪ್ರಯಾಣದ ನಂತರ ಅವರು ರುದ್ರನ ಮನೆಗೆ ತಲುಪಿದ್ರು. ದೊಡ್ಡದಾದ ಒಂದು ಬಂಗ್ಲೆ, ಗತ್ತು ಮತ್ತು ಗಾಂಭೀರ್ಯ ತುಂಬಿದ ಮನೆ. ಆ ಮನೆಯನ್ನು ಕಂಡ ತಕ್ಷಣ ರಂಜನಿಯ ಕಣ್ಣುಗಳು ಅರಳಿದ್ವು. ಜೀವನದಲ್ಲಿ ಮೊದಲ ಬಾರಿಗೆ ಅವಳು ಅಷ್ಟು ದೊಡ್ಡ ಬಂಗಲೆಯನ್ನು ನೋಡ್ತಾ ಇದ್ಲು. ಅದನ್ನು ಅವಳು ಆಶ್ಚರ್ಯದಿಂದ ನೋಡ್ತಾ ನಿಂತಳು. ಅವಳ ಆ ನೋಟವನ್ನು ರುದ್ರ ತಿರಸ್ಕಾರದಿಂದ ನೋಡ್ದ. ಇದೆಲ್ಲ ಜೀವನದಲ್ಲಿ ಮೊದಲ ಸಲ ನೋಡ್ತಿರ್ಬೇಕು. ಇದೆಲ್ಲ ನೋಡಿ ನಿನ್ನ ಕಣ್ಣು ಕುಕ್ಕೋದು ಬೇಡ. ಈ ಮನೆಯಲ್ಲಿ ಒಬ್ಬಳು ಕೆಲಸದವಳಾಗೋ ಯೋಗ್ಯತೆ ಕೂಡ ನಿನಗಿಲ್ಲ. ಆದರೂ ನೀನು ಟೈಮ್ ಪಾಸ್ ಮಾಡಲಿಕ್ಕೆ ನಿನ್ನ ಜೊತೆ ಇಟ್ಕೊಳ್ಳೋರೆಲ್ಲ ಶ್ರೀಮಂತರೇ ಇರ್ತಾರಲ್ವಾ? ಅವಳನ್ನ ನೋಡಿ ತಿರಸ್ಕಾರದಿಂದ ರುದ್ರ ಹೇಳ್ದ. ರಂಜನಿಯ ತಾಳ್ಮೆಯನ್ನು ಕೆಡಿಸುವಂಥ ಮಾತುಗಳಾಗಿದ್ವು ಅವು. ತನ್ನ ಅಭಿಮಾನಕ್ಕೆ ಧಕ್ಕೆ ತಂದಿದ್ದನ್ನು ಸಹಿಸೋದಕ್ಕೆ ಅವಳಿಗೆ ಸಾಧ್ಯವಾಗಲಿಲ್ಲ.
ತುಂಬಿದ ಕಣ್ಣುಗಳಿಂದಲೇ ರುದ್ರನ ಮೇಲೆ ಅವಳು ಸಿಡಿದು ಬಿದ್ಲು. ನಿಲ್ಲಿಸಿ, ನನ್ನ ಬಗ್ಗೆ ಬಾಯಿಗೆ ಬಂದ ಹಾಗೆ ಹೇಳೋದಕ್ಕೆ ನೀವ್ಯಾರು? ನಿಮ್ಗೇನು ಗೊತ್ತು ನನ್ನ ಬಗ್ಗೆ? ಅದಕ್ಕೆ ಅವನು ಅವಳನ್ನು ನೋಡಿ ಅಸಹ್ಯದಿಂದ ನಗ್ತ. ನಿನ್ನ ಬಗ್ಗೆ ಎಲ್ಲವೂ ನನಗೆ ಗೊತ್ತು. ನಿನ್ನ ನಟನೆ ನನ್ನ ಹತ್ರ ನಡೆಯಲ್ಲ. ಏನು ತಿಳಿದವಳಂತೆ ನಟಿಸಿ ತಪ್ಪಿಸ್ಕೊಳ್ಬಹುದು ಅಂತ ತಿಳಿಬೇಡ. ನಿನ್ನ ಜೊತೆ ಮಾತಾಡಿ ಸಮಯ ಹಾಳು ಮಾಡಲಿಕ್ಕೆ ನನಗಿಲ್ಲ, ಹೊರಗಿಳಿ. ರುದ್ರ ಹೊರಗಿಳಿಯಲು ಹೇಳಿದ್ರು. ಅವನನ್ನು ತೀಕ್ಷ್ಣವಾಗಿ ನೋಡ್ತಾ ಕಾರ್ನಲ್ಲೇ ಕೂತಿದ್ದ ರಂಜನಿಯನ್ನು ಕಂಡ ತಕ್ಷಣ ಅವನ ಮುಖ ಕೋಪದಿಂದ ಕೆಂಪಾಯಿ ಆಯಿತು. ಇಳಿಯ ಹೊರಗೆ, ಅವನು ಗರ್ಜಿಸಿದ ತಕ್ಷಣ ರಂಜನಿ ಹೆದರಿ ಹೊರಗಿಳಿದ್ಲು. ಅಂಗಳದಲ್ಲಿ ಕಾರ್ ನಿಂತ ಶಬ್ದ ಕೇಳಿ ಮನೆಯವರೆಲ್ಲ ಹೊರಗೆ ಬಂದು ನಿಂತರು. ರುದ್ರನ ತಾತ ಶಂಕರಗೌಡ ಮತ್ತು ಅಜ್ಜಿ ಪಾರ್ವತಮ್ಮ ಹಾಗೂ ಅಣ್ಣನ ಹೆಂಡತಿ ಲತಾ ಹೊರಗೆ ನಿಂತಿದ್ರು. ಹೊರಗೆ ಬಂದ ರುದ್ರ ಮತ್ತು ಅವನ ಹತ್ರ ನಿಂತಿದ್ದ ರಂಜಿನಿಯನ್ನು ಕಂಡ ತಕ್ಷಣ ಅವರ ಮುಖದಲ್ಲಿ ಯಾವುದೇ ವಿಶೇಷ ಭಾವನೆ ಮೂಡಲಿಲ್ಲ. ಆಗಲೂ ಎಲ್ಲರೂ ಅವರಿಬ್ಬರನ್ನ ಗಂಭೀರವಾಗಿಯೇ ನೋಡ್ತಾ ಇದ್ರು. ರುದ್ರನ ತಾತ ಸುಮಾರು ಎಂಬತ್ತು ವರ್ಷ ವಯಸ್ಸಿನವರು. ಬಿಳಿ ಕೂದಲು, ನೋಡೋದಕ್ಕೆ ತುಂಬ ಗಂಭೀರವಾಗಿದ್ದ. ಅವರು ಒಳಗಡೆ ನೋಡಿ ಕರೆದ್ರು, ಸರಸ್ವತಿ, ಅವ್ರು ಬಂದಿದ್ದಾರೆ, ಆರತಿ ಮಾಡಿ ಹುಡುಗಿನ ಒಳಗಡೆ ಕರ್ಕೋ. ತಕ್ಷಣ ಒಳಗಿನಿಂದ ಐವತ್ತು ವರ್ಷ ವಯಸ್ಸಿನ ಮಹಿಳೆಯೊಬ್ಬಳು ಆರತಿ ತಟ್ಟೆ ಹಿಡಿದು ಅವರ ಹತ್ತಿರ ಬಂದರು. ರಂಜನಿಗೆ ಅಕ್ಷತೆ ಹಾಕಿ ಆರತಿ ಬೆಳಗ್ಗೆ ಒಳಗೆ ಕರೆದ್ರು. ಆದರೆ ಅವರ ಮುಖವನ್ನು ನೋಡಲಿಕ್ಕಾಗಲಿ ಅಥವಾ ಅವರನ್ನು ಮಾತನಾಡಿಸೋಕ್ಕಾಗಲಿ ಹೋಗಲಿಲ್ಲ. ಅವರು ಮಾಡ್ತಿದ್ದ ಕೆಲಸಗಳನ್ನೆಲ್ಲ ಯಾಂತ್ರಿಕವಾಗಿದ್ದವು. ಅವರು ಮಾತ್ರವಲ್ಲ, ಸುತ್ತಮುತ್ತಲಿದ್ದ ಕುಟುಂಬದವರೆಲ್ಲರೂ ಗಂಭೀರವಾಗಿದ್ದರು. ರಂಜನಿಗಿದೆಲ್ಲ ಏನೂ ತಿಳಿಯದ ಪರಿಸ್ಥಿತಿಯಾಗಿತ್ತು. ತನ್ನ ಕುಟುಂಬದವರು ತೋರಿಸ್ತಿದ್ದ ಅವಗಣನೆಯನ್ನು ರುದ್ರನಿಗೆ ಸಹಿಸೋದಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ತಾತಯ್ಯ, ನಾನು ರುದ್ರ ಅವರ ಹತ್ರ ಮಾತನಾಡಲು ಹೋದಾಗ ತಕ್ಷಣ ತಾತ ಮುಖ ತಿರುಗಿಸ್ಕೊಂಡ್ರು. ಲತಾ ಮಗಳೇ, ಸ್ವಲ್ಪ ದೂರ ನಿಂತಿದ್ದ ಲತಾಳನ್ನು ತಾತ ತನ್ನ ಹತ್ರ ಕರೆದ್ರು. ಅವರಿಗೆ ಒಳಗೆ ಹೋಗಿ ಕೂರೋದಕ್ಕೆ ಹೇಳು, ಪ್ರಯಾಣದ ಸುಸ್ತು ಇರುತ್ತೆ, ಏನೇ ಇದ್ರೂ ಸಂಜೆ ಎಲ್ಲರೂ ಬಂದ ಮೇಲೆ ಮಾತಾಡೋಣ ಅಂತ ಹೇಳಿಬಿಡು. ಸರಿ ತಾತಯ್ಯ. ಅಷ್ಟೇ ಮಾತನಾಡಿ ರುದ್ರನ ಮುಖವನ್ನೂ ನೋಡದೆ ಅವರು ಒಳಗೆ ಹೊರಟು ಹೋದರು. ರುದ್ರನಿಗೆ ತುಂಬ ನೋವಾಯಿತು. ತಾತನಿಗೆ ಎಲ್ಲರಿಗಿಂತ ಪ್ರೀತಿ ಅವನ ಮೇಲೆಯೇ ಇತ್ತು. ಬಹುಶಃ ಅವನ ಅಪ್ಪನಿಗಿಂತಲೂ ಅವನ ಮೇಲೆ ಹೆಚ್ಚಿನ ಪ್ರೀತಿ ಅವರಿಗಿತ್ತು. ಆದರೂ ಈಗ ಒಂದು ಮಾತು ಸರಿಯಾಗಿ ಆಡದೆ ಹೋದಾಗ ಅದಕ್ಕೆಲ್ಲ ಕಾರಣವಾದ ರಂಜಿನಿ ಮೇಲೆ ಅವನಿಗೆ ಕೋಪ ಏರ್ತು. ರುದ್ರನ ಅಣ್ಣ ಆದಿತ್ಯನ ಹೆಂಡತಿ ಲತಾ, ಅವರಿಗೆ ಮೂರು ವರ್ಷದ ಮಗಳಿದ್ದಾಳೆ, ಹೆಸರು ಖುಷಿ. ರುದ್ರ, ನಿಮ್ಮ ರೂಮ್ ರೆಡಿ ಮಾಡಿದ್ದೀನಿ, ನೀವು ಅಲ್ಲಿಗೆ ಹೋಗಿ ವಿಶ್ರಾಂತಿ ತಗೊಳ್ಳಿ. ಬೇಡ ಅತ್ತಿಗೆ, ನಾವಿಬ್ಬರು ಮೊದಲು ಕವನ ಹತ್ರ ಹೋಗ್ತಿದ್ವಿ. ಹ್ಞೂ. ಅವರನ್ನ ನೋಡಿ ನಕ್ಕಂತೆ ಮಾಡಿ ಲತಾ ತನ್ನ ರೂಮಿಗೆ ಹೋದ್ಲು. ನೀನು ಮಾಡಿದ ತಪ್ಪು ಏನು ಅಂತ ಮರೆತು ಹೋಗಿದೆ ಅಂತ ಹೇಳಿದೆಯಲ್ಲ, ಅದೇನು ಅಂತ ನಿನಗೆ ಈಗ ತೋರಿಸ್ಕೊಡ್ತೀನಿ. ಎಲ್ಲರೂ ಹೋದರು ಅಂತ ಖಚಿತಪಡಿಸ್ಕೊಂಡ ತಕ್ಷಣ ಕೋಪದಿಂದ ಕೆಂಪಾದ ಮುಖದೊಂದಿಗೆ ಅವನು ರಂಜನಿಯ ಮಣಿಕಟ್ಟನ್ನು ಹಿಡಿದು ಹಿಸುಕ್ತಾ ಹೇಳ್ದ. ರುದ್ರ ರಂಜನಿಯ ಕೈ ಹಿಡಿದು ಎಳೆದುಕೊಂಡು ಒಂದು ರೂಮಿನೊಳಗೆ ಹೋದ. ದೊಡ್ಡದಾದ ಆ ಕೋಣೆಯಲ್ಲಿ ಕದಲಲು ಕೂಡ ಸಾಧ್ಯವಾಗದೆ ಸುಸ್ತಾಗಿ ಮಲಗಿರೋ ಆ ಹುಡುಗಿಯ ಮುಂದೆ ರುದ್ರ ಅವಳನ್ನು ತಂದು ನಿಲ್ಲಿಸ್ದ. ಒಂದು ಕ್ಷಣ ಬೆಡ್ ಮೇಲೆ ಚಲನೆ ಇಲ್ಲದೆ ಮಲಗಿರೋ ಹುಡುಗಿಯನ್ನು ಕಂಡ ತಕ್ಷಣ ರಂಜನಿ ಆ ಮುಖವನ್ನು ನೆನಪು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿದ್ಲು. ಆದರೆ ಅವಳ ನೆನಪಿನಲ್ಲಿ ಎಲ್ಲಿಯೂ ಕವನಾಳ ಮುಖ ಇರಲಿಲ್ಲ. ತಕ್ಷಣ ಅವಳನ್ನು ತಿರುಗಿಸಿ ನಿಲ್ಲಿಸಿ ಅವಳ ಮುಖಕ್ಕೆ ಹೊಡೆದ ರುದ್ರ, ನೀನು ನೀನೊಬ್ಬಳಿಂದಾಗಿ ನನ್ನ ಮಗು ಈ ಸ್ಥಿತಿಗೆ ಬಂತು. ರುದ್ರ ಹೇಳಿದ ಮಾತಿನ ಅರ್ಥ ತಿಳಿಯದೆ ಅವನ ಮುಖವನ್ನೇ ನೋಡಿದ್ಲು ರಂಜನಿ. ಏನೋ ನಿನಗೆ ನೆನಪಾಗ್ತಿಲ್ವಾ ನನ್ನ ಕವನ ಮಗಳು ಏನು ತಪ್ಪು ಮಾಡಿದ್ಲು? ಆಸ್ತಿ ಅಂತಸ್ತು ಐಶ್ವರ್ಯದ ನಡುವೆ ಬೆಳೆದ್ರು ಒಂದು ಇರುವೆಗೂ ನೋವು ಮಾಡಿದವಳು ನನ್ನ ತಂಗಿ, ಒಂದು ಚಿಟ್ಟೆಯಂತೆ ಹಾರಾಡ್ಕೊಂಡಿದ್ದವಳು. ರುದ್ರ ಹೇಳ್ತಿರೋದು ಏನಂತ ತಿಳಿಯದೆ ರಂಜನಿ ಅವನ ಮುಖವನ್ನೇ ನೋಡ್ತಾ ಇದ್ಲು. ಇನ್ನು ನಿನಗೆ ಏನು ನೆನಪಿಲ್ವಾ? ನಿನಗೆ ನಾನು ನೆನಪಿಸ್ತೀನಿ. ಕಳೆದ ನವೆಂಬರ್ ತಿಂಗಳ ಹದಿನೆಂಟನೇ ತಾರೀಕು ನಿನಗೆ ನೆನಪಿದೆಯೇ? ಏನೋ ನೆನಪಾದಂತೆ ರಂಜನಿಯ ಕಣ್ಣುಗಳಲ್ಲಿ ಭಯ ಮೂಡ್ತು. ತಕ್ಷಣ ಕಣ್ಣುಗಳು ತುಂಬಿ ಬಂದವು. ಹಣೆ ಮೇಲೆ ಬೆವರಿನ ಹನಿಗಳು ಮೂಡಿದ್ವು. ಅವಳ ಧ್ವನಿ ಹೊರಬರದಂತಾಯಿತು. ಕಣ್ಬಿಟ್ಟು ಅವಳು ಭಯದಿಂದ ರುದ್ರನನ್ನು ನೋಡಿದ್ಲು. ಆದರೆ ಆ ಕಣ್ಣುಗಳಲ್ಲಿ ಭಯಕ್ಕಿಂತ ಹೆಚ್ಚಾಗಿ ಕುದೀತಿದ್ದದ್ದು ಪಶ್ಚಾತ್ತಾಪ ಮಾತ್ರ. ಅವಳ ಮುಖಭಾವ ಕಂಡ ತಕ್ಷಣ ರುದ್ರನ ಮುಖ ತಿರಸ್ಕಾರದಿಂದ ಸೊಟ್ಟಗಾಯಿತು. ಹಾಗಾದರೆ ನೀನು ಮರ್ತಿಲ್ವಲ್ಲ ಹೇಳತ್ಲೇ ರಂಜನಿ ಮುಖಕ್ಕೆ ರುದ್ರನ ಮತ್ತೊಂದು ಏಟು ಬಿತ್ತು. ಇವಳಿಗೆ ಗಾಡಿ ಗುಚ್ಚಿ ಕೊಲ್ಲೋದಕ್ಕೆ ನೋಡಿದಲ್ದೆ ಕನಿಷ್ಠ ಪಕ್ಷ ಹಿಂದೆ ತಿರುಗಿ ನೋಡದೆ ಓಡ್ ಹೋದವಳಲ್ವಾ ನೀನು? ರಂಜನಿ ಕುತ್ತಿಗೆಯನ್ನು ಒತ್ತಿ ಹಿಡಿದು ಅವನ ಗರ್ಜಿಸ್ದ. ರಂಜನಿಗೆ ಉಸಿರು ಸಿಗದೆ ಒದ್ದಾಡ್ತಿರೋದನ್ನು ಕಂಡು ಅವನು ಕೈ ಬಿಟ್ಟ. ರಂಜನಿ ಕೆಮ್ತಾ ಕೆಳಕೂತ್ಲು. ನಿನಗೆ ನೋವಾಗ್ತಿದೆ ಅಲ್ವಾ? ನೋವಾಗಲೇಬೇಕು. ನಿನ್ನನ್ನು ನಾನು ಕ್ಷಮಿಸ್ತಿದ್ದೆ, ಆದರೆ ಅವಳನ್ನ ಆಸ್ಪತ್ರೆಗೆ ಸೇರಿಸೋ ಮನಸ್ಸು ಕೂಡ ನೀನು ಮಾಡಲಿಲ್ಲ. ಹಾಗೆ ಮಾಡಿದರೆ ಇಂದು ಇವಳಿಗೆ ಈ ಸ್ಥಿತಿ ಬರ್ತಿರಲಿಲ್ಲ. ನಿನ್ನ ಸ್ವಾರ್ಥದಿಂದಾಗಿ ನಷ್ಟ ನಮಗಾಯಿತು. ಹೇಗನ್ನಿಸ್ತು ನಿನಗೆ? ಇವಳು ಕೂಡ ನಿನ್ನಂತೆ ಒಬ್ಳು ಹೆಣ್ಣಲ್ವಾ? ರುದ್ರನ ಮಾತುಗಳು ರಂಜನಿಗೆ ಬಾಣದಂತೆ ನಾಟಿದ್ವು. ತನ್ನಿಂದಾದ ಒಂದು ದೊಡ್ಡ ತಪ್ಪು, ಅದು ಒಬ್ಬ ಹುಡುಗಿ ಜೀವನವನ್ನೇ ಹಾಳು ಮಾಡ್ತು. ರಂಜನಿಗೆ ಕವನಾಳ ಮುಖ ನೋಡೋದಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಅಷ್ಟೊಂದು ಅವಳ ಹೃದಯ ಪಶ್ಚಾತ್ತಾಪದಿಂದ ಸುಡ್ತಿತ್ತು. ಎಲ್ಲವೂ ನನ್ನ ತಪ್ಪು, ಒಮ್ಮೆ ತಿಳಿಯದೆ ಆದ ಕೈ ತಪ್ಪು. ಆದರೆ ರಂಜನಿಯ ಕೂದಲನ್ನು ಹಿಡಿದು ರುದ್ರ ಅವಳನ್ನು ಎಬ್ಬಿಸ್ದ. ಇನ್ನು ನಿನ್ನ ಆಯಸ್ಸು ಪೂರ್ತಿ ನೀನು ಕವನಾಳನ್ನು ನೋಡ್ಕೊಳ್ಬೇಕು. ಅವಳ ಪ್ರತಿಯೊಂದು ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಬೇಕು.
ಬೇರೆಯವ್ರ ಮುಂದೆ ನೀನು ನನ್ನ ಹೆಂಡತಿಯಾಗಿರ್ತೀಯ, ಆದರೆ ಇಲ್ಲಿನ ಕೆಲಸದವಳಿಗೆ ಸಿಗೋ ಗೌರವ ಕೂಡ ನಾನು ನಿನಗೆ ಕೊಡಲ್ಲ. ಒಂದೇ ಒಂದು ಕ್ಷಣ ಕೂಡ ನಿನಗೆ ಗಂಡನ ಪ್ರೀತಿ, ಕಾಳಜಿ ಅಥವಾ ರಕ್ಷಣೆ ನನ್ನಿಂದ ಸಿಗೋದಿಲ್ಲ. ಈ ಜನ್ಮದಲ್ಲಿ ನನ್ನ ಗುಲಾಮಳಾಗಿ ಬದುಕೋದೇ ನಿನ್ನ ಹಣೆ ಬರಹ. ಅವಳನ್ನ ಕೋಪದಿಂದ ನೋಡ್ತಾ ರುದ್ರ ರೂಮಿನಿಂದ ಹೊರಗೆ ಹೋದ. ಈ ಶಿಕ್ಷೆಗೆ ನಾನು ಅರ್ಹಳು. ರಂಜನಿ ಮನಸ್ಸು ಸಾವಿರ ಬಾರಿ ಅವಳಿಗೆ ಹೇಳ್ತಿತ್ತು. ರುದ್ರ ನಡೆದು ಹೋಗೋ ದಾರಿಯನ್ನೇ ನೋಡ್ತಾ ಅವಳು ಕೂತಿದ್ಲು. ಇಲ್ಲಿಗೆ ಬರುವವರೆಗೆ ಇದೆಲ್ಲ ಒಂದು ತಪ್ಪು ತಿಳುವಳಿಕೆ ಅಂತ ಭಾವಿಸಿದ್ಲು. ಅವನಿಗೆ ವಿಷಯ ತಿಳಿಸಿ ಮತ್ತೆ ಮನೆಗೆ ಹೋಗ್ಬೋದು ಅನ್ನೋ ಭರವಸೆ ಇತ್ತು. ಆದರೆ ಈ ಶಿಕ್ಷೆಗೆ ನಾನು ಅರ್ಹಳು, ನಾನೇ ಇದನ್ನು ತಂದ್ಕೊಂಡಿದ್ದು. ಸುಸ್ತಾಗಿ ಮಲಗಿರೋ ಕವನಾಳ ಬೆಡ್ ಹತ್ರ ರಂಜನಿ ನಡೆದ್ಲು. ಶಾಂತವಾಗಿ ಕಣ್ಮುಚ್ಚಿ ಮಲಗಿದ್ಲು ಅವಳು. ಕವನ ಒಬ್ಬ ಪುಟ್ಟ ಸುಂದರಿ, ದುಂಡು ಮುಖ, ಪುಟ್ಟ ಕಣ್ಣುಗಳು, ಕೆಂಪು ಕೆನ್ನೆಗಳು, ಮುಗ್ಧತೆ ತುಂಬಿದ ಮುಖ. ತನಗಿಂತ ಎರಡು ಮೂರು ವರ್ಷ ಚಿಕ್ಕವಳು ಇರಬಹುದು, ಒಂದು ಹತ್ತೊಂಬತ್ತು ವರ್ಷಕ್ಕಿಂತ ಹೆಚ್ಚು ಇರಲಿಕ್ಕಿಲ್ಲ. ಈ ಚಿಕ್ಕ ವಯಸ್ಸಿನಲ್ಲಿ ಇವಳಿಗೆ ಈ ಸ್ಥಿತಿ ಬಂದಿದ್ದರೆ ಅದಕ್ಕೆ ಸಂಪೂರ್ಣ ಹೊಣೆ ನಾನೇ ಎಂಬುದು ಅವಳನ್ನು ಚುಚ್ಚುತ್ತಾ ಇತ್ತು. ಕವನಾಳ ಹತ್ರ ಹೋಗಿ ಅವಳ ಕಾಲುಗಳನ್ನ ಹಿಡಿದ್ಲು ರಂಜನಿ. ಅವಳ ಕಣ್ಣಿನಿಂದ ಬಿದ್ದ ಕಣ್ಣೀರಿನ ಹನಿಗಳು ಅವಳ ಕಾಲನ್ನು ಸ್ಪರ್ಶಿಸಿ ಹರಿತಿದ್ವು. ರಂಜನಿ ಮನಸ್ಸಿನಲ್ಲಿ ಸಾವಿರ ಬಾರಿ ಅವಳ ಹತ್ರ ಕ್ಷಮೆ ಕೇಳ್ತಿದ್ಲು. ಕ್ಷಮಿಸು, ಬೇಕಂತ ಮಾಡಿದ್ದಲ್ಲ, ತಿಳಿಯದೆ ಆಗೋಯ್ತು. ನನ್ನಿಂದಾಗಿ ನಿನಗೆ ಈ ಸ್ಥಿತಿ ಬಂತು. ಯಾವ ಶಿಕ್ಷೆ ಬೇಕಾದರೂ ಕೊಡು, ನಾನು ಅನುಭವಿಸ್ತೀನಿ. ಇನ್ನು ನನ್ನ ಜೀವನ ಪೂರ್ತಿ ಒಬ್ಳು ಗುಲಾಮಳಾಗಿ ಈ ಮನೆಯಲ್ಲಿ ಬದುಕು ತೀರಿಸ್ತೀನಿ. ಆದರೆ ನನ್ನನ್ನು ಕ್ಷಮಿಸು. ಕವನಾಳ ಕಾಲುಗಳನ್ನ ತಪ್ಕೊಂಡು ರಂಜನಿ ಬಿಕ್ಕಿ ಬಿಕ್ಕಿ ಅತ್ಲು. ಎಷ್ಟು ಹೊತ್ತು ರಂಜನಿ ಹಾಗೆ ನೆಲದ ಮೇಲಿದ್ಲು ಎಂಬುದು ಅವಳಿಗೆ ತಿಳಿಲಿಲ್ಲ. ಆಗಲೂ ಅವಳ ಕಣ್ಣಿನಿಂದ ನೀರು ಸುರಿಯುತ್ತಲೇ ಇತ್ತು. ನೀನು ಇಲ್ಲಿ ನಿಂತಿದ್ಯಾ? ಲತಾಳ ಧ್ವನಿ ಅವಳನ್ನು ಯೋಚನೆಯಿಂದ ಎಬ್ಬಿಸ್ತು. ಲತಾಳನ್ನು ಕಂಡ ತಕ್ಷಣ ರಂಜನಿ ಎದ್ದು ನಿಂತು ಕಣ್ಣುಗಳನ್ನ ಒರೆಸ್ಕೊಂಡ್ಳು. ಅತ್ತು ಕೆಂಪಾಗಿದ್ದ ಅವಳ ಕಣ್ಣುಗಳನ್ನ ಮತ್ತು ಮುಖವನ್ನು ಲತಾ ಅನುಮಾನದಿಂದ ನೋಡಿದ್ಲು. ನಿನಗೆ ಬಟ್ಟೆ ಬದಲಿಸೋದಕ್ಕೆ ಬಟ್ಟೆ ತಂದು ರೂಮ್ನಲ್ಲಿ ನೋಡಿದಾಗ ನೀನಿರಲಿಲ್ಲ, ಅದಕ್ಕೆ ಇಲ್ಲಿಗೆ ಬಂದೆ. ರುದ್ರ ಅರ್ಜೆಂಟ್ ಅಂತ ಆಫೀಸ್ಗೆ ಹೋಗಿದ್ದಾನೆ, ನಿನಗೆ ರೂಮ್ ತೋರಿಸ್ಕೊಡೋದಕ್ಕೆ ಹೇಳಿ ಹೋಗಿದ್ದಾನೆ. ಬಾ, ರೂಮ್ ತೋರಿಸ್ತೀನಿ. ರಂಜನಿ ಮೆಲ್ಲಗೆ ತಲೆ ಆಡಿಸಿದ್ಲು. ಅವಳು ಲತಾಳ ಜೊತೆಗೆ ರೂಮ್ನಿಂದ ಹೊರಬಂದ್ಲು. ಹೋಗುವ ಮೊದಲು ಕವನಾಳನ್ನು ಒಮ್ಮೆ ತುಂಬಿದ ಕಣ್ಣುಗಳಿಂದ ನೋಡಲು ರಂಜನಿ ಮರೀಲಿಲ್ಲ. ಲತಾ ರಂಜನಿಯನ್ನು ಕರ್ಕೊಂಡು ಹೋಗುವಾಗ ರಂಜನಿ ಇಡೀ ಮನೆಯನ್ನು ಗಮನಿಸಿದ್ಲು. ಅದೊಂದು ಅದ್ಧೂರಿ ಐಷಾರಾಮಿ ಮನೆಯಾಗಿತ್ತು. ಕೆಳಗಿನ ಅಂತಸ್ತಿನಲ್ಲೇ ಇಪ್ಪತ್ತಕ್ಕೂ ಹೆಚ್ಚು ರೂಮ್ಗಳಿದ್ವು ಅಂತ ಅವಳಿಗನ್ನಿಸ್ತು. ಲತಾ ಅವಳನ್ನು ಕರ್ಕೊಂಡು ಮೇಲಿನ ಅಂತಸ್ತಿಗೆ ಮೆಟ್ಟಿಲನ್ನು ಹತ್ತಿದ್ಲು.
ಕೆಳಗಿನಂತೆ ಮೇಲಿನ ಅಂತಸ್ತು ಕೂಡ ವಿಶಾಲವಾಗಿತ್ತು. ಎಲ್ಲೆಡೆ ಬಿಳಿ ಬಣ್ಣದ ಮಾರ್ಬಲ್, ಬಿಳಿ ಬಣ್ಣದ ಪೇಂಟ್ ಮತ್ತು ಬಿಳಿ ಪರದೆಗಳಿಂದ ಮನೆ ಅಲಂಕರಿಸಲ್ಪಟ್ಟಿತ್ತು. ನೋಡೋದಕ್ಕೆ ತುಂಬಾನೇ ಸುಂದರವಾಗಿತ್ತು. ಲತಾ ಅವಳನ್ನ ಮೇಲಿನ ಅಂತಸ್ತಿನ ಕೊನೆಯಲ್ಲಿರೋ ದೊಡ್ಡ ರೂಮಿನ ಮುಂದೆ ಕರೆತಂದು ನಿಲ್ಲಿಸಿದ್ಲು. ಇದು ರುದ್ರನ ರೂಮ್, ಇನ್ನು ಮುಂದೆ ನಿನ್ನದು ಕೂಡ. ಸದ್ಯಕ್ಕೆ ಬೇಕಾದ ಸಾಮಾನುಗಳೆಲ್ಲ ಇದರಲ್ಲಿವೆ. ತನ್ನ ಕೈಯಲ್ಲಿದ್ದ ಕವರನ್ನು ರಂಜನಿಗೆ ನೀಡಿ ಲತಾ ಹೇಳಿದ್ಲು. ರಂಜನಿಯನ್ನ ನೋಡಿ ಒಂದು ನಗು ನಕ್ಕಂತೆ ಮಾಡಿ ಲತಾ ಹೊರಟ್ಲು. ಆಮೇಲೆ ಏನೋ ನೆನಪಾದಂತೆ ತಿರುಗಿ ಕೇಳಿದ್ಲು, ನಿನ್ನ ಹೆಸರು ಹೇಳಲೇ ಇಲ್ವಲ್ಲ? ರಂಜನಿ. ರಂಜನಿ ಸಣ್ಣ ದನಿಯಲ್ಲಿ ಉತ್ತರಿಸಿದ್ಲು. ಹ್ಞೂ, ನಾನು ಲತಾ, ರುದ್ರನ ಅಣ್ಣ ಆದಿತ್ಯನ ಹೆಂಡತಿ ಹೇಳಿ ಲತಾ ಹೋದ್ಲು. ರಂಜನಿ ಮೆಲ್ಲಗೆ ಬಾಗಿಲು ತೆರೆದು ಒಳಗೆ ಹೋದ್ಲು. ತುಂಬ ವಿಶಾಲವಾದ ರೂಮ್. ರೂಮಿನ ಮಧ್ಯದಲ್ಲಿ ದೊಡ್ಡ ಬೆಡ್, ಪಕ್ಕದಲ್ಲಿ ಸೋಫಾ ಇತ್ತು. ಬಾಲ್ಕನಿಗೊಂದು ಬಾಗಿಲಿತ್ತು. ಅದನ್ನು ತೆರೆದ್ರೆ ಸುಂದರವಾದ ನೋಟ ಕಾಣ್ತಿತ್ತು. ಆ ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸಬೇಕು ಅಂತಿದ್ರೂ ಅವಳಿಗೆ ಸಾಧ್ಯವಾಗಲಿಲ್ಲ. ಒಂದು ಕ್ಷಣ ಮನಸಾರೆ ನಗೋದಕ್ಕೂ ಕೂಡ ಸಾಧ್ಯವಾಗದ ಸ್ಥಿತಿ ಅವಳದ್ದಾಗಿತ್ತು. ಕಣ್ಣು ಮುಚ್ಚಿದ್ರೆ ಕಣ್ಮುಂದೆ ಬರೋದು ಜೀವ ಇಲ್ಲದಂತೆ ಬಿದ್ದಿರೋ ಕವನಾಳ ರೂಪ. ನನ್ನಿಂದಾಗಿ, ನನ್ನ ತಪ್ಪಿನಿಂದಾಗಿ ಸ್ವಲ್ಪ ಹೊತ್ತು ರಂಜಿನಿ ಹಾಗೆ ನಿಂತಳು. ನಂತರ ಮೆಲ್ಲಗೆ ಬಾಲ್ಕನಿಯಿಂದ ಒಳಗೆ ಬಂದ್ಲು. ಕೈಯಲ್ಲಿದ್ದ ಕವರ್ ತೆರೆದು ನೋಡಿದಾಗ ಅದರಲ್ಲಿ ಒಂದು ಸೀರೆ ಮತ್ತು ಅದಕ್ಕೊಪ್ಪೋ ಬ್ಲೌಸ್ ಇತ್ತು. ಸ್ನಾನದ ಮನೆಗೆ ಹೋಗಿ ಬಟ್ಟೆ ಬದಲಿಸಿದ್ಲು. ಶವರ್ ಕೆಳಗೆ ನಿಂತಾಗ ಬರೋ ತಣ್ಣನೆಯ ನೀರು ಅವಳ ಮನಸ್ಸಿನ ಕಾವು ಆರಿಸಲು ಸೋತಿತು. ದೇಹಕ್ಕೆ ನೀರು ತಗುಲ್ದಾಗ ಅವಳಿಗೆ ಕುತ್ತಿಗೆ ಹತ್ರ ಉರಿ ಅನ್ನಿಸ್ತು. ಕೈ ಹಚ್ಚಿ ನೋಡಿದಾಗ ಸ್ವಲ್ಪ ರಕ್ತ ಬರ್ತಿರೋದು ಕಾಣಿತು. ಸ್ವಲ್ಪ ಮುಂಚೆ ನಡೆದ ಘಟನೆ ನೆನಪಾಯಿತು. ಅವನು ಕೋಪದಿಂದ ಅವಳ ಕುತ್ತಿಗೆಯನ್ನು ಒತ್ತಿ ಹಿಡಿದಾಗ ಅವನ ಉಗುರು ತಗಲಿದ ಗುರುತದು. ಅವಳ ತುಟಿಗಳಲ್ಲಿ ಒಂದು ನಗು ಮೂಡ್ತು, ನೋವಿನ ನಗು. ಸ್ವಲ್ಪ ಹೊತ್ತಿನ ಹಿಂದೆ ಆ ಮನುಷ್ಯನ ಮೇಲೆ ಅವಳಿಗೆ ಸಿಕ್ಕಾಪಟ್ಟೆ ಕೋಪ ಇತ್ತು. ಮಾಡದ ತಪ್ಪಿಗೆ ತನ್ನನ್ನು ಶಿಕ್ಷಿಸ್ತಿದ್ದಾನೆ ಅಂತ, ತನ್ನ ಮನೆಯವರ ಮುಂದೆ, ಊರಿನವರ ಮುಂದೆ ಅವಮಾನ ಮಾಡಿದ್ದಕ್ಕೆ, ಅಪ್ಪ ಅಮ್ಮ ಅಣ್ಣನ ಕಣ್ಣಲ್ಲಿ ತನಗಾಗಿದ್ದ ಪ್ರೀತಿ ಹೋಗಿ ಅಸಹಾಯಕತೆ ಮತ್ತು ಅಸಹ್ಯ ಮೂಡಿದ್ದಕ್ಕೆ. ಆದರೆ ಈಗ ಅವಳಿಗೆ ಗೊತ್ತು ಈ ಶಿಕ್ಷೆಗೆ ಅವಳು ಅರ್ಹಳು. ಯಾಕಂದರೆ ಅವಳಿಂದಾಗಿ ಒಬ್ಬ ಹುಡುಗಿ ಜೀವನವೇ ಹಾಳಾಗಿದೆ. ಈಗ ಅವಳಿಗೆ ರುದ್ರನ ಮೇಲೆ ಕೋಪ ಇಲ್ಲ. ತಂಗಿಯನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ಅಣ್ಣ ಮಾಡ್ತಿರೋ ಸೇಡು ಇದು ಅಂತ ಅವಳಿಗೆ ಅರ್ಥ ಆಗೋಯಿತು. ನಾನಿದನ್ನು ಅನುಭವಿಸಲೇಬೇಕು. ಯಾಕಂದರೆ ಆ ಹುಡುಗಿಗೂ ನನ್ನಂತೆ ಕನಸುಗಳು, ಆಸೆಗಳು ಇದ್ವು. ಇದೆಲ್ಲ ಇಲ್ಲದಂತೆ ಆಗೋದಕ್ಕೆ ಕಾರಣ ನಾನು ಮಾತ್ರ.
ಅವನು ಹೇಳಿದ ಹಾಗೆ ನಾನಂದು ಕಾರ್ ನಿಲ್ಲಿಸಿ ಆಸ್ಪತ್ರೆಗೆ ಸೇರಿಸೋ ಕನಿಷ್ಠ ಮನಸ್ಸು ಮಾಡಿದರೆ ಇಷ್ಟ ಆಗ್ತಿರಲಿಲ್ಲ. ನಾನು ಸ್ವಾರ್ಥಿಯಾಗಿದ್ದೆ. ಅವಳ ಕಣ್ಣು ಮತ್ತೆ ತುಂಬಿ ಬಂದವು. ಸ್ವಲ್ಪ ಹೊತ್ತಿನ ನಂತರ ಹೊರಗೆ ಬಂದು ಲತಾ ಕೊಟ್ಟಿದ್ದ ಸೀರೆ ಉಟ್ಕೊಂಡು ಕೂದಲಿಗೊಂದು ಕ್ಲಿಪ್ ಹಾಕಿದ್ಲು. ರಂಜಿನಿ ತನ್ನನ್ನು ತಾನು ಕನ್ನಡಿಯಲ್ಲಿ ನೋಡಿಕೊಂಡ್ಲು. ಕಣ್ಣಿನ ಸುತ್ತ ಕಪ್ಪು ಕಲೆಗಳು ಮೂಡಿದ್ವು. ಕತ್ತು, ಕಿವಿ, ಕೈಗಳೆಲ್ಲವೂ ಬರಿದಾಗಿದ್ವು. ಹಣೆಯಲ್ಲಿ ಒಂದು ಬೊಟ್ಟು ಕೂಡ ಇರಲಿಲ್ಲ. ಆದರೆ ಆ ಸಮಯದಲ್ಲಿ ಅವಳ ಕುತ್ತಿಗೆಯಲ್ಲಿದ್ದ ತಾಳಿ ಮಾತ್ರ ಹೊಳಿತಾ ಇತ್ತು. ರಂಜನಿ! ಲತಾಳ ಧ್ವನಿ ಕೇಳಿ ರಂಜನಿ ತಿರುಗಿ ನೋಡಿದ್ಲು. ಕೆಳಗೆ ಕರಿತಿದ್ದಾರೆ ಅಷ್ಟೇ ಹೇಳಿ ಲತಾ ಹೋದ್ಲು. ರಂಜನಿಗೆ ಗಾಬರಿ ಆಯಿತು. ಯಾಕೆ ಕರಿತಿರಬಹುದು? ಹಿಂಜರಿಕೆಯಿಂದಲೇ ಅವಳು ಲತಾಳ ಹಿಂದೆ ನಡೆದ್ಲು. ಗುತ್ತೇದಾರ್ ಕುಟುಂಬದ ವಿವರ. ಶಂಕರ್ಗೌಡ ಮತ್ತು ಪತ್ನಿ ಪಾರ್ವತಮ್ಮ, ಅವರ ಹಿರಿಯ ಮಗ ಪ್ರತಾಪ್ ಸಿಂಹ ಮತ್ತು ಪತ್ನಿ ಸರಸ್ವತಿ. ಇವರಿಗೆ ಮೂವರು ಮಕ್ಕಳು, ಆದಿತ್ಯ, ರುದ್ರ ಮತ್ತು ಕವನ. ಎರಡನೇ ಮಗ ಜನಾರ್ದನ್ ಮತ್ತು ಪತ್ನಿ ಸೌಮ್ಯ. ಇವರಿಗೆ ತರುಣ್, ರಾಹುಲ್ ಮತ್ತು ಲಿಖಿತ ಎಂಬ ಮಕ್ಕಳು. ಇದೇ ಗುತ್ತೇದಾರ್ ಕುಟುಂಬ. ಹಾಲ್ನಲ್ಲಿ ದೊಡ್ಡ ಸೋಫಾದ ಮೇಲೆ ತಾತ ಶಂಕರಗೌಡ ಕೂತಿದ್ದಾರೆ. ಪಕ್ಕದಲ್ಲಿ ಅಜ್ಜಿ ಪಾರ್ವತಮ್ಮ ಇದ್ದಾರೆ. ಅವರ ಸುತ್ತಲೂ ಕುಟುಂಬದ ಹಿರಿಯ ಸದಸ್ಯರೆಲ್ಲರೂ ಇದ್ದಾರೆ. ಇಂದು ಬೆಳಗ್ಗೆಯೇ ರುದ್ರನು ಅಪರಿಚಿತಳಾದ ಬೇರೆ ಜಾತಿ ಹುಡುಗಿಯನ್ನು ಮದುವೆಯಾದ ವಿಷಯ ಕುಟುಂಬಕ್ಕೆ ತಿಳಿದಿತ್ತು. ತಕ್ಷಣ ತಾತ ರುದ್ರನನ್ನು ಮನೆಗೆ ಕರೆಸಿದ್ರು. ಈ ಮದುವೆಯ ಹಿಂದಿನ ಸತ್ಯ ತಿಳಿಯಲು ಅವರು ಈ ಕುಟುಂಬದ ಸಭೆಯನ್ನು ಕರೆದಿದ್ರು. ಪ್ರತಾಪ್ ಸಿಂಹ ಮತ್ತು ಜನಾರ್ದನ್ ಬಿಸ್ನೆಸ್ ಕೆಲಸಕ್ಕಾಗಿ ಮುಂಬೈಗೆ ಹೋಗಿದ್ರು. ಎಲ್ಲರೂ ರಂಜನಿಗಾಗಿ ಕಾಯ್ತಿದ್ರು. ರುದ್ರ ಒಬ್ಬ ಅಪರಾಧಿಯಂತೆ ನಿಂತಿದ್ದ. ಅವನ ಪಕ್ಕ ಆದಿತ್ಯ ಮತ್ತು ಕುಟುಂಬದ ಇತರರು ಇದ್ದರು. ರಂಜನಿ ಅಲ್ಲಿಗೆ ಬಂದ ತಕ್ಷಣ ತಾತ ಅವಳನ್ನ ನೋಡಿದ್ರು. ನಂತರ ರುದ್ರನ ಜೊತೆ ಮಾತನಾಡಲು ಶುರು ಮಾಡಿದ್ರು. ಹೇಳು ರುದ್ರ, ನಮ್ಗೆ ಯಾರಿಗೂ ತಿಳಿಸ್ದೆ ನೀನು ರಹಸ್ಯವಾಗಿ ಈ ಹುಡುಗಿಯನ್ನ ಮದುವೆಯಾಗಿದ್ಯಾಕೆ? ನಿನಗೆ ಇಷ್ಟ ಇದ್ದರೆ ನಾವು ಮಾಡ್ಕೊಡ್ತಿರ್ಲಿಲ್ವಾ? ಯಾಕೆ ನೀನು ಈ ವಿಷಯವನ್ನು ನಮಗೆ ತಿಳಿಸ್ಲಿಲ್ಲ? ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.